ತಿಂಗಳ ರೇಷನ್ಗೆ ಇನ್ಸ್ಟಾಲ್ಮೆಂಟ್, ಬಡವರಿಗಾಗಿ ಆಟೋ ಸಾಲ, 50-50 ಅನುಪಾತದಲ್ಲಿ ಚಿನ್ನ ಕೊಳ್ಳಿರಿ ಎಂದಿದ್ದ ಬದ್ರಿ. ಜನರಿಗೆ ಉಂಡೆನಾಮ ಹಾಕಲು ಹಲವು ಸ್ಕೀಮ್ಗಳು, ವಂಚಿಸಿದ್ದು ಕೋಟ್ಯಾಂತರ ರೂಪಾಯಿ. ಶ್ರೀಮತಿ ಭಾರತಿ ನಂಜೇಗೌಡ ಚಾರಿಟಬಲ್ ಟ್ರಸ್ಟ್ ಹೆಸರಿನಲ್ಲಿ ಸೀರೆ, ಮೊಬೈಲ್, ಚಿನ್ನ ಕೊಡುವುದಾಗಿ ಹೇಳಿ ವಂಚನೆ. ಮೈಸೂರಿನ ಇಟ್ಟಿಗೆಗೂಡಿನ ಸಂಜಯ್ ಅಲಿಯಾಸ್ ಬದ್ರಿ ವಿರುದ್ಧ FIR, ಜೈಲು ಸೇರಿದ 420. ಮಹಿಳೆಯರನ್ನು ಬಿಡದ ದಗಲ್ಬಾಜಿ ಬದ್ರಿಯನ್ನ ಬಂಧಿಸಿದ ಮೈಸೂರಿನ ಖಾಕಿ ಪಡೆ. ದಾನ ಧರ್ಮದ ಮುಖವಾಡ ಹಾಕಿದ್ದ ಸಂಜಯ್ ವಿರುದ್ಧ ಹಲವಾರು ದೂರುಗಳು. ಪತ್ರಕರ್ತ ಸ್ನೇಹಮಯಿ ಕೃಷ್ಣರವರ ಹೋರಾಟಕ್ಕೆ ಸಂದ ಜಯ. Sri Vijaya Tv 24 ವಾಹಿನಿಯ ಫಲಶ್ರುತಿ. ಹೋಮ್ ಪ್ರಾಡಕ್ಟ್ ಹಾಗೂ ಚಾರಿಟಬಲ್ ಟ್ರಸ್ಟ್ ಹೆಸರಿನಲ್ಲಿ ಚಿನ್ನ, ಸೀರೆ, ಆಹಾರ ಪದಾರ್ಥಗಳು, ಚಿಕನ್, ಮೊಬೈಲ್ಗಳನ್ನ ಕಡಿಮೆ ಬೆಲೆಗೆ ಕೊಡುತ್ತೇನೆಂದು ನಂಬಿಸಿ ಲಕ್ಷಾಂತರ ರೂಪಾಯಿ ವಂಚಿಸಿ ಕೇಳಿದವರಿಗೆ ಬೆದರಿಕೆ ಹಾಕ್ತಿದ್ದ ಆರೋಪಿ ಇಟ್ಟಿಗೆಗೂಡಿನ ವ್ಯಕ್ತಿಯೋರ್ವನನ್ನ ನಜರ್ಬಾದ್ ಪೊಲೀಸರು ಬಂಧಿಸಿದ್ದಾರೆ. ಮೈಸೂರಿನ ಇಟ್ಟಿಗೆಗೂಡಿನ ಸಂಜಯ್ ಅಲಿಯಾಸ್ ಬದ್ರಿ ಬಂಧಿತ ಆರೋಪಿಯಾಗಿದ್ದು, ಮುಗ್ಧ ಜನರಿಗೆ ಟಿವಿ, ಫ್ರಿಡ್ಜ್, ದಿನಸಿ, ಮೊಬೈಲ್ ಕೊಡುತ್ತೇನೆಂದು ಹಣ ಪಡೆದು ಇದುವರೆಗೂ ಯಾವುದೇ ಪದಾರ್ಥವನ್ನು ನೀಡದೆ ವಂಚಿಸಿದ್ದಾನೆಂದು ಆರೋಪಿಸಲಾಗಿದೆ. ಇನ್ನು ಈ ನೌಟಂಕಿ ಬದ್ರಿಯ ದಗಲ್ಬಾಜಿತನಕ್ಕೆ ಮೋಸ ಹೋದವರ ಸಂಖ್ಯೆ ಹೆಚ್ಚಿದ್ದು ಕೋಟ್ಯಾಂತರ ರೂಪಾಯಿ ವಂಚನೆಯಾಗಿರಬಹುದೆಂದು ಊಹಿಸಲಾಗಿದೆ. ವಿವಿಧ ಬಗೆಯ ವಸ್ತುಗಳನ್ನು ನೀಡುವುದಾಗಿ ಈತ ಕಟ್ಟಿಸಿಕೊಂಡ ಕೋಟ್ಯಾಂತರ ರೂಪಾಯಿ ಹಣದಲ್ಲಿ ಕೇವಲ 30 ಲಕ್ಷದ ವ್ಯವಹಾರಕ್ಕಷ್ಟೇ ದೂರು ದಾಖಲಾಗಿದ್ದು, ಸಾಕಷ್ಟು ಮಂದಿ ವಂಚನೆಗೊಳಗಾದವರು ದೂರು ನೀಡದೆ, ಮಾಹಿತಿಯನ್ನು ಕೊಡದೆ ಮರ್ಯಾದೆಗೆ ಹೆದರಿ ಮನೆಯಲ್ಲೇ ಕುಳಿತಿದ್ದಾರೆ ಎನ್ನಲಾಗಿದೆ. ಮಠ, ಶಾಲೆ, ವೃದ್ಧಾಶ್ರಮಕ್ಕೆ ದಾನ ಧರ್ಮ ಮಾಡುವ ಹಾಗೆ ಮುಖವಾಡ ಧರಿಸಿದ್ದ ಬದ್ರಿ ದಾನ ಮಾಡಿದ 100 ಪಟ್ಟು ಮೋಸ ಮಾಡಿದ್ದಾನೆ ವಂಚಕ ಬದ್ರಿ ಎಂದು ತಿಳಿದು ಬಂದಿದೆ. ಯಾರೇ ಕಾಲ್ ಮಾಡಿ ಹಣ ಅಥವಾ ಚಿನ್ನ ಕೇಳಿದ್ರು ನೀವು ಏನೇ ಮಾಡಿದ್ರೂ ದುಡ್ಡು ವಾಪಸ್ ಬರಲ್ಲ, ಪೊಲೀಸ್ ಸ್ಟೇಷನ್ಗೂ ಬೇಕಿದ್ರೆ ಹೋಗಿ ಅಂತ ಬೇಜವಾಬ್ದಾರಿಯಿಂದಲೇ ಉತ್ತರಿಸ್ತಿದ್ನಂತೆ. ಇದಕ್ಕೆ ಅಸಲಿ ಕಾರಣ ಏನ್ ಗೊತ್ತಾ? ಎಲ್ರು ಚೌಟ್ರಿ, ಬಸ್, ಕಾರ್ ಬುಕ್ ಮಾಡಿದ ಹಾಗೆ ಈ 420 ಬದ್ರಿ ಪೊಲೀಸ್ ಸ್ಟೇಷನ್ನನ್ನೇ ಬುಕ್ ಮಾಡ್ಕೊಳ್ತಿದ್ದ ಎಂದು ಆರೋಪಿಸಲಾಗಿದೆ. ಇದಕ್ಕೆ ಪುಷ್ಟಿ ಕೊಡುವಂತಿದೆ ಈ ಫೋಟೋ. ಬಹಳ ಹಿಂದಿನಿಂದಲೂ ಬದ್ರಿಯ ವಿರುದ್ಧ ಆರೋಪಗಳು ಸಾಕ್ಷಿಗಳ ಸಮೇತ ಶ್ರೀ ವಿಜಯ ಟಿವಿ ಕಚೇರಿ ತಲುಪಿದ ಕೂಡಲೇ ಜನರು ಜಾಗೃತರಾಗಲಿ, ಸಂಬಂಧಪಟ್ಟವರು ಕ್ರಮವಹಿಸಲೆಂದು ಸುದ್ದಿ ಪ್ರಸಾರ ಮಾಡಿತ್ತು. ಈ ಬಾರಿ ಪತ್ರಕರ್ತ, ಸಾಮಾಜಿಕ ಹೋರಾಟಗಾರರಾದ ಸ್ನೇಹಮಯಿ ಕೃಷ್ಣರವರ ನೆರವಿನಿಂದ ಬದ್ರಿಯ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಬಡ್ಸ್ ಕಾಯ್ದೆಯಡಿ ಆತನನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ಖಾಕಿ ಪಡೆ. ಇನ್ನು ನ್ಯಾಯಾಲಯದ ಅನುಮತಿ ಪಡೆದು ಆತನ ಚರ ಸ್ಥಿರಾಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಂಡು ಹಣ ಕಳೆದುಕೊಂಡವರಿಗೆ ನ್ಯಾಯ ದೊರಕಿಸಬೇಕಿದೆ ಖಾಕಿ ಪಡೆ.
ಇದು ನಂಬಿಕೆಯ ಪ್ರತಿಬಿಂಬ.